ನಮಸ್ಕಾರ ವೀಕ್ಷಕರೇ. ಹುಲಿ ಬಲಿ ರೈತರ ವಾದ, ಅರಣ್ಯ ಸಚಿವರ ಪಲಾಯನವಾದ. ಇದು ಗರುಡ ಟಿವಿಯ ವಿಶೇಷ ವರದಿ. ವೀಕ್ಷಕರೇ, ಸರಗೂರು ತಾಲೂಕಿನ ಬೆಣ್ಣೆಗೆರೆ ಗ್ರಾಮದಲ್ಲಿ ಇಲ್ಲಿ ಹುಲಿಯ ಒಂದು ಬೇಟೆಯಾಗಿದೆ. ಓರ್ವ ವ್ಯಕ್ತಿ, ಆತನ ಹೆಸರು ರಾಜಶೇಖರ್ ಅಂತ ಹೇಳಿ, ಆ ಹೊಲದಲ್ಲಿ ಅಲ್ಲಿ ದನ ಮೇಯಿಸ್ಲಿಕ್ಕೆ ಅಂತ ಹೋದಾಗ ಆತನ ಮೇಲೆ, ರಾಜಶೇಖರ್ ಮೇಲೆ ಹುಲಿ ದಾಳಿ ಮಾಡ್ತದೆ. ಈ ಮೃತರ ರೈತರ ಏನಿದಾರಲ್ಲ ರಾಜಶೇಖರ್ ಅವರ ದೇಹವನ್ನ ಪೋಸ್ಟ್ ಮಾರ್ಟಮಿಗೆ ಅಂತ ಹೇಳಿ KR ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಅವರ ವಾದ ಏನಂದ್ರೆ ರೈತರದ್ದು, HD ಕೋಟೆ ಸರಗೂರಿನಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೋದಾಗಿತ್ತು, ಅದನ್ನ ಬಿಟ್ಟು ಇಲ್ಲಿ ತಗೊಂಡ್ಬಂದಿದ್ದಾರೆ. ಅಂದ್ರೆ ಅಲ್ಲಿ ನಿಮಗೆ ಖಂಡಿತ ಘೆರಾವ್ ಹಾಕ್ತಾರೆ ಮತ್ತೆ ಅಲ್ಲಿ ಕಿರಿಕಿರಿ ಮಾಡ್ತಾರೆ ಅನ್ನೋದಕ್ಕೆ ಅರಣ್ಯ ಸಚಿವರು ನೀವು ಇಲ್ಲಿ ಬಂದಿದ್ದೀರಿ. ಇಲ್ಲಿ ಆ ಅರಣ್ಯ ಸಚಿವರ ಪ್ರಕಾರ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಆ ಸುವರ್ಣ ಮಹೋತ್ಸವ ಇದ್ದದಕ್ಕೆ ನಾನು ಮೈಸೂರಿಗೆ ಬಂದಿದ್ದೆ. ಆಮೇಲೆ ಅವರ ಬಾಡಿಯನ್ನ KR ಆಸ್ಪತ್ರೆಗೆ ತಗೊಂಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಇಲ್ಲಿಗೆ ಬಂದಿದ್ದೀನಿ. ಅಂದ್ರೆ ಇವರು ಅಲ್ಲಿ ಶವದ ಬಳಿ ಹೋಗಿಲ್ಲ. ಅಲ್ಲಿ ಎಲ್ಲಿ ಮುಂಚೆ ಇಲ್ಲಿ HD ಕೋಟೆ ಇಲ್ಲಿ ಸರಗೂರಿನಲ್ಲಿ ಅಲ್ಲಿ ಅವಕಾಶ ಇದ್ರೂ ಕೂಡ ಅಲ್ಲಿ ನಿಮ್ಮನ್ನ ಬೇರೆ ರೀತಿಯಿಂದ ಜನರು ಕಾಡ್ತಾರೆ ಅನ್ನೋದಕ್ಕೆ ನೀವು ಇಲ್ಲಿ ತರಿಸ್ಕೊಂಡಿದ್ದೀರಿ ಅನ್ನೋ ಅರ್ಥದಲ್ಲಿ ಅದರ ಬಗ್ಗೆ ತನಿಖೆ ಆಗ್ತದೆ ಅಂತ ಹೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ಇಲ್ಲಿ ಹೆಂಗೆ ಅಂದ್ರೆ ಈ ಅರಣ್ಯ ಅಧಿಕಾರಿಗಳು ಹುಲಿ ಹೆಜ್ಜೆಯನ್ನ ಗುರುತು ಹಿಡಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಿಂದ ಬಲಿಯನ್ನ ಅಥವಾ ಬೋನನ್ನ ಹಾಕಿಲ್ಲ. ಹಿಂಗಾಗಿ CCF ಅವ್ರನ್ನ, ಅರಣ್ಯ ಅಧಿಕಾರಿಗಳನ್ನ ಅಮಾನತು ಮಾಡಿರಿ ಅಂತ ಹೇಳಿ ಇಲ್ಲಿ ರೈತರು ಅಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಮುಖಂಡ ಬಡಗಲಪುರ ನಾಗೇಂದ್ರ ಅವರು, ಅಲ್ಲಿ ಅದ್ಭುತವಾದ ಹೋರಾಟಗಾರವರು, ಮಂಜು ಕಿರಣ್, ಹಳ್ಳಿಗೇರಿ ಬಸವರಾಜ್ ಇವರೆಲ್ಲ ಅಲ್ಲಿ ಇದ್ರು. ಇಲ್ಲಿ ಈ ಮುಂಚೆ ಕೂಡ ಅಕ್ಟೋಬರ್ 16ನೇ ತಾರೀಕು ಸರಗೂರು ತಾಲೂಕಿನ 35 ವರ್ಷದ ಮಹಾದೇವಗೌಡ ಅನ್ನೋರ್ ಮೇಲೆ ದಾಳಿ ಮಾಡಿತ್ತು. ಮುಖ ಗಿಖ ಎಲ್ಲ ಕಚ್ಚಿ ಈ ಒಂದು ಸುಮಾರು ಒಂದು 100 ಫೀಟ್ ಎಳ್ಕೊಂಡು ಹೋಗಿತ್ತು ಅವ್ರನ್ನ. ಈಗ ಕೂಡ ಆ ವ್ಯಕ್ತಿ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅಂದ್ರೆ ಅದ್ರ ಹಿಂದೆನೆ ನೀವು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿ ರೈತರ ಆಕ್ರೋಶ. ಅಂದ್ರೆ ಇಲ್ಲಿ ಕೆಲವೊಂದು ರಿಸಾರ್ಟ್ಗಳು ಅವು ಇವು ಕಟ್ಟಿರೋದ್ರಿಂದ ಹುಲಿಗಳು ಅವ್ರು ಇರೋ ಜಾಗದಲ್ಲಿ ಮನುಷ್ಯರು ಹೋಗ್ತಾ ಇರೋದ್ರಿಂದ ಅವು ನಮ್ಮ ಪ್ರದೇಶಕ್ಕೆ ಯಾಕೆ ಬರ್ತೀರಿ ಅನ್ನೋ ರೀತಿಯಲ್ಲಿ ಕೂಡ ದಾಳಿ ಮಾಡ್ತಾ ಇದ್ದಾವೆ ಅನ್ನೋ ಅರ್ಥದಲ್ಲಿ ರೈತರು ಹೇಳಿದ್ರು. ಈ ಅಕ್ರಮ ರಿಸಾರ್ಟ್ಗಳು ಒಂದೆಡೆ ಆದ್ರೆ carelessness of the forest department ಅಂತ ಹೇಳ್ತಾರೆ. ಒಟ್ಟಾರೆ ಅಲ್ಲಿ ಒಂದು ರೀತಿಯಿಂದ ಸಂಘರ್ಷ ಇತ್ತು. ಇಲ್ಲಿ ಯಾಕಾದ್ರೂ ಬಂದಿನಿ ಅನ್ನೋ ಅರ್ಥದಲ್ಲಿ ಈಶ್ವರ್ ಖಂಡ್ರೆ ಅವರ ಮುಖದಲ್ಲಿ ಒಂದು ಭಾವನೆ ಇತ್ತು. ಜೊತೆಗೆ ಅವರನ್ನ ರಕ್ಷಿಸ್ಲಿಕ್ಕೆ ಅಂತ ಹೇಳಿ ಪೊಲೀಸರು ಹೋದಾಗ ಅಲ್ಲಿ ಒಂದಿಷ್ಟು ಹಾಕೇಟ ಶುರುವಾಯಿತು. ಎಲ್ಲ ಚಿತ್ರಣವನ್ನ ನಿಮಗೆ ತೋರಿಸ್ತೇನೆ. ಜೊತೆಗೆ ಸಾಯೋಗ ಬಂದು ಹೋಗೋದಕ್ಕಿಂತ ಸಾಯದಂಗೆ ನೋಡ್ಕೊಳ್ಳಿಕ್ಕೆ ಏನಾದರೂ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೇನೆ. ಯಾಕಂದ್ರೆ ಅಲ್ಲಿ ಆ ಅರಣ್ಯದಲ್ಲಿ, ಈ ಭೂಮಿಯಲ್ಲಿ ಹುಲಿನೂ ಇರಬೇಕು, ಮನುಷ್ಯನೇ ಇರಬೇಕು. ಆ ಸಂಘರ್ಷಗಳು ಸಹಜ, ಆದ್ರೆ ಕ್ರಮ ಬೇಕು, ಸಕ್ರಮವಾಗಿ. ನಮಸ್ಕಾರ.
ಸಭೆನ ಹುಲಿ ಕರಿತಿದ್ದೀರಾ? ನಿಮ್ ಸಭೆನ ಹುಲಿ ಕರಿತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ? ಇನ್ನೇನ್ ಮಾತಾಡ್ತಿದ್ದೀರಿ? ತಾವೇನ್ ಮಾತಾಡ್ತಿದ್ದೀರಣ್ಣ?
ಹೇಳಿ ಹೇಳಿ, ನೀವು ಹೇಳಿ, ಏನು ಕೇಳ್ಬೇಕಂತ
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ? ಏನ್ ಪರಿಶೀಲನೆ ಯಾವಾಗ ಮಾಡ್ತೀವಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಯಾರು ಕೊಲೆ ಮಾಡಿಸುವಂತ ಪ್ರಶ್ನೆ ಇಲ್ಲ. ಎಲ್ಲರ ಪರಿವಾರ ಇದೆ, ನಾವು ಇದ್ದೀವಿ.
ಅಣ್ಣ ಪರಿವಾರ
ಏನೇ ಕೇಳಿ ಕೇಳಿ ಕೇಳಿ, ಇವತ್ತು ಹುಲಿ ದಾಳಿ ಒಬ್ಬರ ಮೇಲೆ ಆಗಿರುವಾಗ ನಮ್ಮ ಮೇಲೆ ಆಗ್ಬೋದು ಅಂದ್ರೆ ಅದು ಯಾರ ಮೇಲೆ, ಎಲ್ಲರ ಮೇಲೂ ಆಗ್ಬೋದು.
ನಿಮ್ಮೇಲೆ ಆಗಲ್ಲ ಸರ್. ವಿಧಾನಸೌಧದಲ್ಲಿ ಕೂತಿದ್ರೆ ತಾವು, ವಿಧಾನಸೌಧಕ್ಕೆ ಹುಲಿ ಬರ್ತದ
ಹಂಗೇನಿಲ್ಲ, ಹಂಗೇನಿಲ್ಲ, ನಾವು ಓಡಾಡ್ತೀವಿ ನೋಡಿ, ನಾವು ಅರಣ್ಯದಲ್ಲಿ ಓಡಾಡ್ತಾ ಇರ್ತೀವಿ. ವಿಧಾನಸೌಧದಲ್ಲಿ ಕುಂತರ ಆಡಳಿತ ಮಾಡ್ತಾ ಇಲ್ಲ. ಎಷ್ಟು ಅರಣ್ಯಕ್ಕೆ ಹೋಗಿದ್ದೇನೆ ಅಂತ ನಿಮ್ಗೆ
ಸರ್? ಸರ್ ಇಲ್ಲ ಸರ್, ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು. ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದಿರಿ, ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ.
ಇದಕ್ಕೆ ನೀವು ಮಾತಾಡೋದು ಧಾಟಿ ಏನಿದೆ ಅಲ್ಲ, ಸಲಹೆ ಕೊಡಿ ನೀವು, ಆದರೆ ಕೊಲೆ ಮಾಡಿದಿರಿ ಅಂತ ಹೇಳುವಂಥದ್ದು
ಇಲ್ಲ ಇಲ್ಲ ಇಲ್ಲ. ಹಾ, ಏನ್ ಮಾಡ್ಸಿದಿರಿ? ಸಲಹೆ ಕೊಡಕ್ಕೆ ನೋಡಿ, IPS IAS ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ಇದು ಸರಿಯಲ್ಲ. ನೀವು ಸಭೆಗೆ ಬನ್ನಿ, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೇನೆ.
ಸ್ಥಳೀಯ ಸಮಸ್ಯೆ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್, ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ. ನೀವು ಯಾಕೆ ಮುಟ್ತೀರಾ?
ತರ ಹೇಳಿ, ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ
ಯಾಕೆ ಮುಟ್ತೀರಾ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ ಹೇಳಿ, ಯಾರು ಮುಟ್ಟೋದಿಲ್ಲ
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ.
ಹೇಳಿ
ನೋಡಿ ಸರ್, ಇವ್ರದ್ದು ಅವ್ರದ್ದು ನೋಡಿ, ಒಂದ್ ನಿಮಿಷ ಸರ್.
ಹೇಳಿ. ಈಗ ಸಲಹೆ ಹೇಳಿ, ಏನ್ ನಾವು ಮಾಡ್ಬೋದು ಅನ್ನೋಂಥದ್ದು ಹೇಳಿ, ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಸರ್ ಸಮಸ್ಯೆಗಳು ಹೇಳ್ಬಿಡ್ತೀನಿ ಕೇಳಿ ಸರ್. ಪಕ್ಷಾತೀತವಾಗಿ ಎಲ್ಲರೂ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದೀರಿ.
ಅವ್ರು ಕರೆಸ್ರಿ, ಸೈಡ್ ಹಾಕಿ ಮನು ಅಲ್ಲಿ ಇಲ್ಲ ನೋಡ್ತಿ, ಹಿಂದೆ ಹಿಂದೆ ಹೋಗೋ ಕೇಳ.
ನಾನು ಈ ಪಕ್ಷ ಆ ಪಕ್ಷ ಅಂತ ಮಾತಾಡಲ್ಲ. ಪ್ರತಿಯೊಂದು ಪಕ್ಷಗಳು ನಿಮ್ಗೊಂದು ತೊಂದರೆ ಮಾಡ್ಕೊಂಡೇ ಬಂದಿದ್ದೀರಿ.
ರೂಪೇಶ, ಇಲ್ಲಿ ಮುಂದೆ ಇದ್ದವ್ರನ್ನ ಕಳ್ಸಿ.
ನಿಮಗೆ ರೈತರು ಬರೀ ಓಟ್ಗೆ ಒಂದು ಇದಷ್ಟೇ, ನಿಮ್ಗೆ ಆ ಓಟ್ ಬಂದಾಗ ಮನೆ ಮನೆ ಬಾಗಿಲು ಬರ್ತೀರಾ ಸರ್.
ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ರಿ ಅನಿಲ್ ಅವ್ರ, ಮುಂದೆ ಕ್ಲಿಯರ್ ಮಾಡ್ಕೊಡ್ರಿ.
ತಾವು ನಿನ್ನೆ ಮೈಸೂರಲ್ಲಿ ಇದ್ರಿ ಅಂತ ಮಾಹಿತಿ ಇತ್ತು, ಹೌದಾ ಸರ್? ತಾವು ಮೈಸೂರಲ್ಲಿ ಇದ್ರ ಸರ್ ಅಲ್ವಾ ಸರ್?
ಇದ್ದೆ
ಇದು ಹುಲಿ ದಾಳಿ ಯಾವಾಗಾಗಿತ್ತು ಸರ್?
ಹೇಳಿ ಸರ್, ತಾವ್ ಹೇಳಿ ಸರ್, ತಮಗ್ ಮಾಹಿತಿ ಇತ್ತು ನೋಡಿ ಸರ್.
ನೀವು ಹೇಳಿ ಈಗ ಅದೆಲ್ಲ ಈಗ ನೋಡಿ ಚರ್ಚೆ ಕೇಳಿ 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 ಈಗ ಒಂದು ನಿಮಿಷ ಒಂದು ನಿಮಿಷ, ಯಾವ ವಿಶ್ಲೇಷಣೆ ಮಾಡೋದು ಬೇಡ, ನೀವು ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ 3 ಗಂಟೆವರೆಗೂ. ಆಯ್ತು ಸರ್, ಆಯ್ತು. ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮ್ಗೆ.
ಹೇಳಿ, ಇಲ್ಲಿಗೆ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ.
ಅವರು ನೆಂಟರು, ಅವ್ರಿಗೆ ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ.
ನಾನು ಹೇಳಿದ್ನಲ್ಲ ಈಗ ನೋಡಿ,
ಇವ್ರಿಗೆ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು, ಅಲ್ಲಿಗೆ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರನ್ನ ಅಂತ ಗೊತ್ತಿತ್ತು ಇವ್ರಿಗೆ. ಆಲ್ರೆಡಿ ಎರಡನೇ ಇಲ್ಲ ಸರ್, ಇಲ್ಲ
ಇದಕ್ಕೆಲ್ಲ ನಾವು ರಾಜಕೀಯ ಮಾಡಿರಿ.
ರಾಜಕೀಯ ಮಾಡ್ತಾ ಇಲ್ಲ ಸರ್, ನಾನ್ ರಾಜಕೀಯ ಮಾಡ್ತಾ ಇದ್ದೀನಿ ಸರ್, ನಾನ್ ರಾಜಕೀಯ ಯಾಕೆ ತಳ್ತೀರಾ? ಯಾಕೆ ತಳ್ತೀರಾ?
ಗಾಡಿ ಯಾಕೆ ಅಡ್ಡ ನಿಲ್ಸ್ರಿ?
ಗಾಡಿ ಯಾಕೆ ಕಟ್ಟಾಡ್ತೀರ? ಯಾರು ಸೇವೆ ಮಾಡಕ್ ಬಂದಿರೋರು? ಯಾರು ಸೇವೆ ಮಾಡಕ್ ಬಂದಿರೋದು ಅಂತ? ಯಾರು ಸೇವೆ ಮಾಡಕ್ ಬಂದಿರೋದು? ಓಟ್ ಹಾಕ್ಸ್ಕೋಬೇಕಾದ್ರೆ ಮನೆ ಹತ್ರ ಬಂದಿಲ್ವಾ?
ಹೋಗಲ್ಲ, ಗಲಾಟೆ ಮಾಡಲ್ಲ ಬಿಡಿ ಸರ್, ಗಲಾಟೆ ಮಾಡಲ್ಲ ಬಿಡ್ರಿ.
ಯಾಕೆ ಕಡಿಸಿರಲ್ಲ?
ಬಿಟ್ಬಿಡಿ ಸರ್, ಹೇಳ ಅಧಿಕಾರ ಇಲ್ವಾ ಹಂಗಾರೆ ಅವ್ರಿಗೆ?
ಯಾಕೆ ಕಡಿತೀಯ? ಹೇಳೋದು
ಕೇಳಿ ಬಿಡಿ.
ನಿಮ್ಗೆ ಸಂಬಳ ಕೊಡ್ತಿರೋದು ಯಾಕೆ?
ಯಾಕೆ ನೀವು ತಪ್ಕೊತೀರ? ಯಾಕೆ
ನಿಮ್ಗೆ ಸಂಬಳ ಕೊಡ್ತಿರೋದು ಯಾಕೆ?
ಇಲ್ಲ, ಯಾರು
ಸಂಬಳ ಕೊಡ್ತಿರೋದು ಯಾಕೆ ಸರ್?
ಯಾಕೆ ಮಾಡಕ್ ಬಂದಿರ ಅವರು? ಕೇಳಕ್ ಬಂದಿರೋದು?
ಯಾಕೆ ತಳ್ತೀರಾ?
ನಿಮಗೇನ್ ಸವಲತ್ತಿಲ್ಲ, ನಾವೇನ್
ಹೆಂಗ್ ತಳ್ಳಿಲ್ಲ? ನೀವು ತಳ್ಳಿಲ್ವಾ? ನೀವು ತಳ್ಳಿಲ್ವಾ?
ಬನ್ನಿ ಆಯ್ತು, ಬನ್ನಿ.
ತಳ್ಳೋದ್ಯಾಕೆ?
ಕೈ ಮಾಡಬಾರ್ದು, ತಪ್ಪಾಯ್ತಾ? ಕೈ ಮಾಡಬೇಡಿ, ಶಾಂತಿಯಾಗಿ ಹೇಳಿ, ಶಾಂತಿಯಾಗಿ ಹೇಳಿ.
ನಿಮ್ ದ್ವೇಷಗಳ ನಾವು ಹೇಳಿ
ದೊಡ್ಡದ್ ಮಾಡ್ಕೊಬಿಡಿ.
ಅವೆಲ್ಲ ಅಲ್ಲ, ತಳ್ಳಿದ್ಯಾಕೆ? ಹೆಂಗೆ ತಳ್ತೀರಾ? ಹೆಂಗ್ ತಳ್ತೀರಾ?
ತಳ್ಳಕ್ಕೆ ಅಧಿಕಾರ ಅವನ್ ಕೊಟ್ಟ ನಿನಗೆ?
ಯಾರನ್ನ ಕಾಪಾಡಕ್ ಬಂದಿದ್ದೀರಾ ನೀವು?
ಕೂತ್ಕೊಳ್ರಿ ಕೆಳಕ್ಕೆ.
ನಿಮ್ಗೆಲ್ಲ ಸಂಬಳ ಕೊಡ್ತಾರೆ ನಮ್ಮನ್ ಕಾಯಿ ಕೇಳಕ್ಕೆ, ಆ ನನ್ ಮಗನ್ ಕಾಯಕ್ಕಲ್ಲ. ನಾನು ಓಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ದೀರಾ ಅವ್ನ ನೀವು?
ಯಾರು
ಹೆಂಗ್ರಿ ತಳ್ಳಿದ್ರಿ?
ಯಾರು ತಳ್ಳಿದ್ದು?
ಇಲ್ಲ ಇಲ್ವಾ ನೀಲಿ ಶರ್ಟು
ಕೂತ್ಕೊಳ್ರಿ, ಕೆಮ್ಮೆ ಕೇಳಿ.
ಏನಣ್ಣ?
ಕೂತ್ಕೊಳ್ರಿ ಕೆಳಕ್ಕೆ.
ನಾವು ನಿಮ್ಗೆ ಮಾತಾಡ್ತಾ ಇದೀವಿ ತಾನೆ? ಏನ್ ಮಾಡ್ತಾ ಇದ್ವಿ?
ಸರ್, ದಯವಿಟ್ಟು ಬನ್ನಿ. ಸರ್, ಕೇಳಿಲಿ.
ಅವನಿಗೆ ಉತ್ತರ ಕೊಡಕ್ ಆಯ್ತಾ ಇಲ್ಲ, ಅವನ್ನ ಕಾಪಾಡ್ತಾ ಇದ್ರಿ ನೀವು.
ನೀವು ಅರ್ಧ ಗಂಟೆ ಮಾತಾಡಿದ್ರಿ. ನಿಮ್ಗೆ
ಅರ್ಧ ಗಂಟೆ,
ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದೀವಿ.
ಏನ್ ಧರ್ಮ ಮಾಡಿದ್ದೀರಾ?
ಅಲ್ಲಲ್ಲ, ನಾವೇನ್ ಮಾಡ್ಲಿಲ್ಲ ನಿಮಗೆ.
ಅಲ್ಲ ಅಣ್ಣ, ನೀವು ನನಗೆ ಅವಕಾಶ ಮಾಡ್ಕೊಬಿಟ್ಟು ಧರ್ಮ ಮಾಡಿದೀರಾ?
ಕೇಳಿಲಿ, ಅವ್ರಿಗೆ ಅಲ್ಲಿ ನೋಡಿ, ಅಲ್ಲಿ ಮಾತಾಡುವಾಗ ನೀವು ಬರ್ಲಿಲ್ಲ. ಕೇಳಿಲಿ, ಒಂದ್ ನಿಮಿಷ ಕೇಳಿಲಿ.
ಅವನು ನನ್ ಸೇವಕ, ಅವನು ನನ್ ಕೆಲಸ ಮಾಡಕ್ ಬಂದಿರೋ ಅಯೋಗ್ಯ ಅವನು.
ಅಲ್ಲಿ ಕೇಳಿ ಒಂದ್ ನಿಮಿಷ. ನೀವು ಅಲ್ಲಿ ನೋಡಿ, ರೈತ ಮುಖಂಡರೆಲ್ಲ ಇದ್ದಾಗಲೂ ಅಲ್ಲಿ ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದ್ರಿ. ನೀವು ನಿಂತ್ಕೊಂಡು ಮಾತಾಡಿದ್ರಿ. ಈಗ ಬಂದು ನೀವು ಅವ್ರ ಕಾಡಿಗೆ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ, ಅರ್ಧ 15 ನಿಮಿಷ ಮಾತಾಡಿದ್ರಿ. ಎಲ್ಲ ನಿಮ್ಮ ಅಹವಾಲುಗಳೆಲ್ಲ ಹೇಳಿದ್ರಿ.
ಒಂದ್ ನಿಮಿಷಪ್ಪ, ಪ್ರಶ್ನೆ ಅವನು ಕೇಳ್ತಾರೆ, ಇನ್ಯಾರು ಕೇಳ್ಬೇಕು?
ಹೇಳಿದ್ರಲ್ಲ, ನೀವು ಕೇಳಿದ್ದು ಆಯ್ತು, ಅವ್ರು ಹೇಳಿದ್ದು ಆಯ್ತು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು ನಾನ್ ಕೇಳಿಲ್ಲ ಅದನ್ನ. ನೀವು ಮಾತಾಡ್ಲಿಲ್ಲ, ನಾವು ಬಂದೋಬಸ್ತ್ ಬಂದಿದ್ರಿ.
ಮತ್ತೆ ಏನ್ ಹೇಳಿದ್ರು?
ನಾವು ನೀವೇನ್ ಕೇಳಿದ್ರಿ, ಅವ್ರೇನ್ ಹೇಳಿದ್ರು, ನನಗೆ ಕೇಳಿದ್ರು, ನಾನೇನ್ ಹೇಳಿದೆ?
ಅಲ್ಲ ಸರ್, ಸಭೆ ಕರೀತಾರಂತೆ, ಹುಲಿ ಸಭೆ ಕರೀತಾರೆ.
ನಿಯಮಾನುಸಾರ 20 ಲಕ್ಷ ರೂಪಾಯಿ ಪರಿಹಾರ ಕೊಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಒಂದು ಸಹಕಾರ ಸರ್ಕಾರದಿಂದ ಏನು ಸಾಧ್ಯ ಇದೆ ಅದನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೇನೆ. ಎಲ್ಲೆಲ್ಲಿ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಇತ್ತು ಹಿಂದೇನು MM ಮಿಲ್ಸಲ್ಲಿ ಹುಲಿ ಸಾವಾಗಿತ್ತು, ಕ್ರಮ ತಗೊಂಡಿದ್ದೇವೆ, ಸಸ್ಪೆಂಡ್ ಮಾಡಿದ್ದೇವೆ, ಎನ್ಕ್ವೈರಿನೂ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಈ ಘಟನೆಯಲ್ಲಿಯೂ ಸಹಿತ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಕಂಡು ಬಂದರೆ ಇವತ್ತು ನಿರ್ದಾಕ್ಷಿಣ್ಯವಾದಂಥ ಶಿಸ್ತು ಕ್ರಮ ತಗೋತೀವಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.